ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಈ borewell camera scanning ಯಾವ ರೀಸನ್ ಮಾಡ್ತಾಯಿದ್ದೀವಪ್ಪ ಅಂದರೆ, borewell ಮೋಟ್ರು ಎತ್ತಕ್ಕೆ ಹೋದಾಗ motor ಲಾಕ್ ಆಗೋಗಿದೆ, ಬರ್ತಾ ಇಲ್ಲ. ಅದಕ್ಕೋಸ್ಕರ ಏನು ಲಾಕ್ ಆಗಿದೆ ಅಂದ್ಬಿಟ್ಟು ನೋಡೋಣ ಅಂದ್ಬಿಟ್ಟು ಈ borewell camera scanning ಮಾಡ್ತಾ ಇರೋದು. ಈ ವಿಡಿಯೋನ ಕೊನೆ ತನಕ ನೋಡಿ. ನಮ್ಮ ಚಾನಲ್ ನೋಡಿ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. ಪ್ಲಾಸ್ಟಿಕ್ ಪೈಪು ಬಿಟ್ಟಿರೋ ಕಾರಣಕ್ಕೆ ನಾವು ಜಾಸ್ತಿ ಪ್ರೆಷರಾಗಿ ಎಳೆಯೋಕ್ಕಾಗಲ್ಲ, ಯಾಕಂದರೆ ಪ್ಲಾಸ್ಟಿಕ್ ಪೈಪ್ ಕಟ್ಟಾಗೋ ಚಾನ್ಸ್ ಇರುತ್ತೆ. ಅದಕ್ಕೋಸ್ಕರ ಏನು ಫಸ್ಟು ಲಾಕ್ ಆಗಿದೆ ಅಂದ್ಬಿಟ್ಟು ನೋಡಿಕೊಂಡು ಆ ನಂತರ ಮೋಟ್ರನ್ನ ಲಿಫ್ಟ್ ಮಾಡ್ತೀವಿ. ಫಸ್ಟು ಕ್ಯಾಮ್ರಾ ಸ್ಕ್ಯಾನಿಂಗ್ ಮಾಡಿಕೊಂಡು ಏನು ಹಿಡ್ದಿದೆ ಅಂದ್ಬಿಟ್ಟು ನೋಡೋಣ ಅಂದ್ಬಿಟ್ಟು ಕ್ಯಾಮ್ರಾ ಸ್ಕ್ಯಾನಿಂಗ್ ಮಾಡ್ತಾ ಇರೋದು. ಎಲ್ಲರೂ ಹೇಳ್ತಾರೆ ಏನು ಹಿಡ್ದಿರುತ್ತಪ್ಪ, ಕಲ್ಲು ಹಿಡ್ದಿರುತ್ತೆ ಅಂತ. ಆ್ಯಕ್ಚುಲಿ ಕಲ್ಲು ಹಿಡಿಯುತ್ತೆ, ಮತ್ತು ಇನ್ನೊಂದೇನಪ್ಪ ಅಂದರೆ ಕೇಬಲ್ಲು ಲಾಕ್ ಆಗೋ ಚಾನ್ಸ್ ಇರುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಈ ವಿಡಿಯೋನ ಕೊನೆ ತನಕ ನೋಡಿ, ಇಂಟ್ರೆಸ್ಟ್ ಆಗಿರುತ್ತೆ. ನೀರು ಬಂದ್ಬಿಟ್ಟು ನೂರಡಿಗೆ ಇದೆ, ಆದರೆ motor ಲಾಕ್ ಆಗೋಗಿದೆ. ಅದಕ್ಕೋಸ್ಕರ ವೀಡಿಯೋನ ಫಾಸ್ಟಾಗೇ ಮಾಡಿದ್ದೀವಿ. ಇನ್ನೂ ಫಾಸ್ಟ್ ಇತ್ತು. ನಾವು ಟೋಟಲ್ ಅಲ್ಲಿ ಬಂದ್ಬಿಟ್ಟು ಹತ್ತು ನಿಮಿಷ ಮಾಡಿದ್ದು, ಆದರೆ ಕಟ್ ಮಾಡಿ ಶಾರ್ಟಾಗಿ ಮಾಡಿದ್ದೀವಿ. ವೀಡಿಯೋನ ಕೊನೆ ತನಕ ನೋಡಿ, ಇಂಟ್ರೆಸ್ಟ್ ಆಗಿರುತ್ತೆ.
ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಏನು ತಿಳ್ಸೋಕೆ ಹೋಗ್ತಾ ಇದ್ದೀನಿ ಅಂದರೆ, ನಿಮಗೆ ಬೋರ್ವೆಲಲ್ಲಿ ತುಂಬ ಬೋರ್ಡರ್ಸ್ ಗ್ಯಾಪ್ಗಳು ಇರುತ್ತೆ. ಅದು ಮುಂದಿನ ವೀಡಿಯೋಗಳಲ್ಲಿ ನಾನು ತಿಳಿಸ್ತಾ ಹೋಗ್ತೀನಿ, ಯಾವ ರೀತಿ ಬೋರ್ಡರ್ಸ್ ಗ್ಯಾಪ್ಗಳು ಇರ್ತವೆ, ನಾವು ಇದರಲ್ಲಿ motor ಯಾವ ರೀತಿ ಬಿಡ್ಬೋದು ಅಂತ ಒಂದು ಐಡಿಯಾ ನಿಮಗೆ ಕೊಡ್ತೀನಿ. ಈ ಬೋರ್ವೆಲಲ್ಲಿ ಜಾಸ್ತಿ ಬೋರ್ಡರ್ಸ್ ಗ್ಯಾಪ್ಗಳು ಇರಲಿಲ್ಲ, ಒಂದೇ ಬೋರ್ಡರ್ಸ್ ಗ್ಯಾಪ್ ಇದ್ದಿದ್ದು. ಆ ಬೋರ್ಡರ್ಸ್ ಗ್ಯಾಪಿಂದನೇ ಒಂದು ಕಲ್ಲು ಬಿದ್ದೋಗಿದೆ. ಈ ರೀತಿ ಕಲ್ಲು ಬಿದ್ದೋದಾಗ ನಾವು motor ಲಿಫ್ಟಿಂಗ್ ಮಾಡೋದು ತುಂಬ ಕಷ್ಟ ಆಗುತ್ತೆ. ಆದರೂ ಟ್ರೈ ಮಾಡಿ ಲಿಫ್ಟ್ ಮಾಡ್ತೀವಿ. ಒಂದೊಂದು ಸತಿ ಪೈಪ್ ಕಟ್ ಮಾಡಿಕೊಂಡು ಪೈಪ್ ಎತ್ಕೊಂಡು ಆ ನಂತರನೂ motor lock ಮಾಡಿಕೊಂಡು motor ಎತ್ತೋ ಚಾನ್ಸು ಇರುತ್ತೆ. ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ಬೋರ್ಡರ್ಸ್ ಗ್ಯಾಪ್ಗಳು ಜಾಸ್ತಿ ಇದ್ದರೆ ನಾವು ಮೋಟ್ರುಗಳನ್ನ ಯಾವ ರೀತಿ ಬಿಡ್ಕೋಬೇಕು ಅಂದ್ಬಿಟ್ಟು ನಾನು ಮುಂದಿನ ವೀಡಿಯೋಗಳಲ್ಲಿ ತಿಳಿಸ್ತಾ ಹೋಗ್ತೀನಿ. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ.